ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ನೀಡದಂತೆ ಒತ್ತಾಯಿಸಿ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದರು. ಧಾರ್ಮಿಕ ಸ್ಥಳ ಹಾಗೂ ಶಾಲೆಯ ಪಕ್ಕದಲ್ಲಿಯೇ ಅನುಮತಿ ನೀಡಲು ಇಲಾಖೆ ಮುಂದಾಗಿದೆ. ಈ ಅನುಮತಿಯನ್ನ ನೀಡಬಾರದು ಅಂತ ಒತ್ತಾಯಿಸಿ ಸ್ಥಳೀಯ ನಿವಾಸಿಗಳು ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ಮೂಲಕ ಒತ್ತಾಯಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಗೌನಿಪಲ್ಲಿ ಗ್ರಾಮದ ದರ್ಗಾ ಹಾಗೂ ಸಪ್ತಗಿರಿ ಶಾಲೆಯ ಮಧ್ಯ ಭಾಗದಲ್ಲಿ ಬಾರ್ ತೆಗೆಯೋದಕ್ಕೆ ಅನುಮತಿ ನೀಡಲು ಮುಂದಾಗಿದ್ದು, ಸುಮಾರು ಒಂದು ವರ್ಷದಿಂದಲೂ ಸಹ ನಿರಂತರವಾಗಿ ಅಧಿಕಾರಿಗಳಿಗೆ ಈ ಕುರಿತಂತೆ ಮನವಿ ಕೊಟ್ಟಿದ್ದೇವೆ. ಸಾರ್ವಜನಿಕರ ಮನವಿಗೆ ಸ್ಪಂದಿಸದೆ ಇಲಾಖೆ ಅನುಮತಿ ನೀಡಲು ಮುಂದಾಗಿದೆ ಎಂದು ಆರೋಪಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ ಗ್ರಾಮಸ್ಥರು. ಸ್ಥಳಕ್ಕೆ ಅಧಿಕಾರಿಗಳು ಬಂದು ಭರವಸೆ ನೀಡುವ ತನಕ ಪ್ರತಿಭಟನೆಯನ್ನ ಹಿಂಪಡೆಯುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ವರದಿ ರಫಿವುಲ್ಲಾ, AB News, ಶ್ರೀನಿವಾಸಪುರ.
ಧಿಕ್ಕಾರ, ಧಿಕ್ಕಾರ! ಧಾರ್ಮಿಕ ಸ್ಥಳ ಮುಂಭಾಗ ಬಾರ್ ನೀಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಧಾರ್ಮಿಕ ಸ್ಥಳ ದರ್ಗಾ ಮುಂದೆ ಬಾರ್ ನೀಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ನ್ಯಾಯ ಬೇಕು! ಬೇಕೇ ಬೇಕು, ನ್ಯಾಯ ಬೇಕು! ಬೇಕೇ ಬೇಕು, ನ್ಯಾಯ ಬೇಕು! ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ನ್ಯಾಯ ಬೇಕು, ನ್ಯಾಯ ಬೇಕು!
ಬೇಕೇ ಬೇಕು,
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬಹಿರಂಗವಾಗಿ ಹೇಳುತ್ತಿದ್ದೇವೆ, ನಮ್ಮನ್ನು ಕೆಣಕಿದ್ದೀರಾ, ಇನ್ನು ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ. ಧಾರ್ಮಿಕವಾಗಿ ನೀವು ಕೋಮುಗಲಭೆಯನ್ನು ಮಾಡೋದಕ್ಕೆ ಈ ತರ ದರ್ಗಾ ಇಲ್ಲ ಅಂತ ಹೇಳ್ಬಿಟ್ಟು, ಸ್ಥಳೀಯಲ್ಲೇ ದರ್ಗಾ ಇಲ್ಲ ಅಂತ ಹೇಳ್ಬಿಟ್ಟು ಈ ತರ ನೀವು ಮಾಡ್ತಾ ಇರೋ ವಂಚನೆ, ಮೋಸಕ್ಕೆ, ಲಂಚಕ್ಕೆ, ಈ ತರ ನೀವು ಮಾಡ್ತಾ ಇರೋದಕ್ಕೆ ಮುಂದಿನ ದಿನಗಳಲ್ಲಿ ಯುವಕರು ರಕ್ತವನ್ನು ಚೆಲ್ಲೋದಕ್ಕೆ ಸಿದ್ಧವಾಗಿದ್ದೀವಿ.
ಅಯ್ಯೋ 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 ಕಾಪಾಡಿ ಕಾಪಾಡಿ,
ಅನ್ಯಾಯ! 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 ನ್ಯಾಯವನ್ನು ಕಾಪಾಡಿ!
ಕಾಪಾಡಿ ಕಾಪಾಡಿ,
ನ್ಯಾಯವನ್ನು ಕಾಪಾಡಿ!
ಕಾಪಾಡಿ ಕಾಪಾಡಿ,
ನ್ಯಾಯವನ್ನು ಕಾಪಾಡಿ!
ಕಾಪಾಡಿ ಕಾಪಾಡಿ,
ನ್ಯಾಯವನ್ನು ಕಾಪಾಡಿ!
ಅಯ್ಯೋ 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 ಕಾಪಾಡಿ,
ಅನ್ಯಾಯ! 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 ನ್ಯಾಯವನ್ನು ಕಾಪಾಡಿ!
ಕಾಪಾಡಿ ಕಾಪಾಡಿ, ಅಯ್ಯೋ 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 ಅಯ್ಯೋ.
ನ್ಯಾಯವನ್ನು ಕಾಪಾಡಿ! ಅನ್ಯಾಯ! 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 ಅನ್ಯಾಯ!
ಸಂಬಂಧಪಟ್ಟ ಅಬಕಾರಿ ಅಧಿಕಾರಿಗಳಲ್ಲಿ ಇಲ್ಲಿಗೆ ಸ್ಥಳಕ್ಕೆ ಬಂದಾಗ ನಾವು ಅವರಿಗೆ ವಾಸ್ತವಾಂಶ, ನಾವು ಯಾಕೆ ಇಲ್ಲಿ ಧರಣಿ ಕೂತಿದ್ದೀವಿ, ಯಾವ ವಿಚಾರಕ್ಕಾಗಿ ಕೂತಿದ್ದೀವಿ ಅಂತ ಅವರಿಗೆ ಕಣ್ಣು ಕಟ್ಟಂಗೆ ಕಾಣಿಸ್ಬೇಕು ಅಥವಾ ಅವರಿಗೆ ತಿಳಿಸಬೇಕು ಅನ್ನೋ ಏಕೈಕ ಉದ್ದೇಶದಿಂದ ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ. ಅವರು ಬಂದು ನಮಗೆ ಆಶ್ವಾಸನೆ ಕೊಟ್ಟು ನಾವು ಕಾನೂನು ಬಾಹಿರವಾಗಿ ಏನೂ ಮಾಡೋದಿಲ್ಲ ಅಂತ ಆಶ್ವಾಸನೆ ಕೊಟ್ಟಾಗ ಮಾತ್ರ ನಾವು ಈ ಧರಣಿಯನ್ನು ವಾಪಸ್ಸನ್ನು ಪಡೆಯುತ್ತೇವೆ.
ಸರ್, ಇದುವರೆಗೂ ಹಲವು ಬಾರಿ ನೀವು ಅಧಿಕಾರಿಗಳಿಗೆ ಮನವಿ ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ. ಏನು ಆಶ್ವಾಸನೆ ಕೊಟ್ಟಿದ್ರು ಅವರು? ಏನಾದರೂ ಭರವಸೆ ಕೊಟ್ಟಿದ್ರಾ ಏನು ಸರ್?
ಸರ್, ಎಲ್ಲ ಅಧಿಕಾರಿಗಳು ಕೂಡ ಇದುವರೆಗೂ ನಮಗೆ ಒಂದು ತಾಲೂಕು ಮತ್ತು ಜಿಲ್ಲಾ ಅಬಕಾರಿ ಇಲಾಖೆಗಳ ಒಂದು ಸಲ ಹಿಂಬರಹ ಬರ್ತದೆ, ನಾವು ಇದುವರೆಗೂ ಯಾವುದೇ ರೀತಿಯ ಲೈಸೆನ್ಸ್ ಇಶ್ಯೂ ಮಾಡಿರುವುದಿಲ್ಲ ಅಂತ ಹೇಳ್ಬಿಟ್ಟು. ಅಷ್ಟು ಬಿಟ್ಟರೆ ಮತ್ತು ವೆಂಕಟರಾಜು ಸಾಹೇಬರು ಜಿಲ್ಲಾಧಿಕಾರಿಗಳಿದ್ದಾಗ ಮಾತ್ರ ಅವರು ಯಾವುದೇ ಕಾರಣಕ್ಕೂ ನಾನು ಸ್ಪಾಟಿಗೆ ಬರ್ತೀನಿ, ನಾನು ಮಾಜರ್ ಮಾಡಿದಿರ ನಾನು ಏನೂ ಕೆಲಸ ಮಾಡುವುದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾತ್ರ ಆಶ್ವಾಸನೆ ಕೊಟ್ಟಿದ್ದರು. ಇನ್ನು ಬೇರೆ ಯಾರೂ ನಮಗೆ ಆ ರೀತಿ ಆಶ್ವಾಸನೆಗಳು ಕೊಟ್ಟಿಲ್ಲ.
ಸರ್, ಎಷ್ಟು ವರ್ಷಗಳಿಂದ ತಾವು ಈ ಹೋರಾಟವನ್ನು ಮಾಡ್ತಾ ಇರುವಂಥದ್ದು?
ಸರ್, ಸುಮಾರು ಅಂದರೆ 1.5 ವರ್ಷದಿಂದ ಸರ್. ಹೌದು ಸರ್.